ಒನ್ ಲಿಕ್ಕರ್ ಒನ್ ನೇಷನ್ ಜಾರಿಗೊಳಿಸಿ, ದಾಂಡೇಲಿಯಲ್ಲಿ ನಿಂಗರಾಜ್ ಮೋದಗಿ ಮನವಿ. ಲೋಕಸಭಾ ಚುನಾವಣೆಯ ಕಾವು ಏರತೊಡಗಿದೆ. ಈ ನಡುವೆ ಮತದಾರರು ತಮ್ಮ ತಮ್ಮ ವಿಚಾರಧಾರೆಗಳನ್ನು ಹರಿಯಬಿಡುತ್ತಿದ್ದಾರೆ. ಅಂದ ಹಾಗೆ, ದಾಂಡೇಲಿಯ ಸಾಮಾಜಿಕ ಮುಖಂಡರಾದ ನಿಂಗರಾಜ್ ಮೋದಗಿಯವರು ಈ ಬಾರಿಯ ಚುನಾವಣೆಗೆ ಸಂಬಂಧಪಟ್ಟಂತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವ ಪಕ್ಷ ಒನ್ ಲಿಕ್ಕರ್ ಒನ್ ನೇಷನ್ ನಿಯಮವನ್ನು ಜಾರಿಗೊಳಿಸಬೇಕೆಂದು ಮನವಿಯನ್ನು ಮಾಡಿದ್ದಾರೆ. ಈ ಬಗ್ಗೆ ಮಾಧ್ಯಮದ ಜೊತೆ ಮಾತನಾಡಿದ ನಿಂಗರಾಜ್ ಮೋದಗಿಯವರು, ನನ್ನ ಮತ ಮೋದಿಗಾದರೂ ಒನ್ ಲಿಕ್ಕರ್ ಒನ್ ನೇಷನ್ ನಿಯಮವನ್ನು ಜಾರಿಗೊಳಿಸಲೇಬೇಕೆಂದು ಆಗ್ರಹಿಸಿದರು.
ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಮತ ಯಾರಿಗೆ?
ಮೋದಿಗೆ ಹಾಕ್ಬೇಕಂತ ಮಾಡೀವಿ. ಆದ್ರೆ ಅವ್ರು ಒಂದು ಸ್ಕೀಮ್ ತಂದರೆ ನಾವು ಮೋದಿಯವ್ರಿಗೆ ಬೆಂಬಲಿಸ್ತೀವಿ.
ಅದೇ ಇಷ್ಟೆಲ್ಲ ಸ್ಕೀಮ್ ತಂದಿದ್ದಾರೆ, ಅದರಲ್ಲಿ ನಿಮಗೆ ಸ್ಕೀಮ್ ಯಾವುದು ಬೇಕು?
ಒನ್ ಲಿಕ್ಕರ್ ಒನ್ ನೇಷನ್. ಈಗ ನೋಡ್ರಿ, ಸಾಮಾನ್ಯವಾಗಿ ಗೋವಾದಾಗ 210 ರೂಪಾಯಿ ಐತಿ, 220, 240 ರೂಪಾಯಿ ಕೊಟ್ಟಿರ್ದಾವು. ಇಲ್ಲಿ ನಮ್ಮ ಕರ್ನಾಟಕದಾಗ 800, 900. ಎಷ್ಟು ನೋಡ್ರಿ, ಮದ್ಯಪಾನ ಪ್ರಿಯರಿಗೆ ಎಷ್ಟು ತೊಂದರೆ ಇದೆ. ಆ ಜಾರಿ ತಂದ್ರೆ ಎಲ್ಲ ಮದ್ಯಪಾನ ಪ್ರಿಯರು ಬಿಜೆಪಿಗೆ ಬೆಂಬಲಿಸ್ತಾರೆ, ಮೋದಿಯವ್ರನ್ನ ಯಶಸ್ವಿಯಾಗಿ ಆರಿಸ್ತಾರೆ. ನಮ್ಮಲ್ಲಿ ಕಳಕಳಿ ವಿನಂತಿ.